ರವರೇ.
ಒಂದು ವೃದ್ಧ ಮಹಿಳೆಯಾಗಲಿ, ಒಂದು ವೃದ್ಧರು ಯಾರೇ ಆಗಲಿ, ಈ ದಾರಿಯಿಂದ ನಡೆದುಕೊಂಡು ಬರುವಾಗ ನಾನೇ ನನ್ನ ಕಣ್ಣಾರೆ ನೋಡಿಕೊಂಡಿದ್ದೇನೆ. ಆ ಮುಚ್ಚಿದ ಕಾರಣದಿಂದ ಮಕ್ಕಳು ಕೆಳಗಿಂದ ಅಥವಾ ಹಾರಿಕೊಂಡು ಹೇಗಾದ್ರೂ ಹೋಗ್ತಾರೆ, ಬಿದ್ದುಕೊಳ್ತಾರೆ, ತಾಗಿಕೊಳ್ತದೆ. ಆದ್ರೆ ಯುವ ಜನರಂತ ಹೇಳಿ ನಾವು ಸುಮ್ಮನಿರ್ಬೋದು. ಆದ್ರೆ ಒಂದು ವೃದ್ಧೆ ಅಲ್ಲಿ ನಡೆದುಕೊಂಡು ಹೋಗುವಾಗ ಬೆನ್ನಿಗೆ ಆ ಒಂದು ಕಬ್ಬಿನದು ಏನು ಮುಚ್ಚಿಕೊಂಡಿದ್ದಾರೆ ಅದು ತಾಗುವಾಗ ಅವರಿಗಾಗುವಂತಹ ನೋವು, ಅದರಿಂದ ಆಗುವಂತಹ ಪರಿಣಾಮ ಯಾರಿಗೂ ಗೊತ್ತಿಲ್ಲ. ನನ್ನ ಕಣ್ಣಾರೆ ಕಂಡಂತಹ ಒಂದು ದೃಶ್ಯ, ಒಂದು ವೃದ್ಧೆ ನಡೆದುಕೊಂಡು ಹೋಗುವಾಗ ಅದರ ಕೆಳಗೆ ಬೀಳಿಕೊಳ್ತಾರೆ. ಅಲ್ಲಿ ಜಲ್ಲಿ ಕಲ್ಲುಗಳಿರುತ್ತವೆ ಹಾಗೂ ಅಲ್ಲಿರುವಂತಹ ಕಬ್ಬಿಣದ ರೋಡ್ ಏನಿರ್ತದೆ ಅದರಿಂದ ತಾಗಿಕೊಂಡು ಅವರಿಗೆ ತುಂಬಾ ನೋವಾಗುತ್ತದೆ. ಆದ್ರೆ ಅವರು ಹೇಳಿಕೊಳ್ಳುವುದಿಲ್ಲ, ಯಾಕಂದ್ರೆ ಅವರಿಗೆ ಬೇರೆ ದಾರಿ ಇಲ್ಲ. ಒಂದು ಆಟೋ ಮಾಡ್ಕೊಂಡು ಅವರು Thokkottu ಒಳಪೇಟೆಗೆ ಹೋಗ್ಬೇಕಾದ್ರೆ ಒಂದು 35 ರೂಪಾಯಿ ತಗೊಳ್ತಾರೆ, ಅಲ್ಲಿ ವಾಪಸ್ ಬರ್ಬೇಕಾದ್ರೆ ಇನ್ನೂ 35 ರೂಪಾಯಿ, 70 ರೂಪಾಯಿ ಅವರು ಖಾಲಿ ಇಲ್ಲಿಂದ ಅಲ್ಲಿಗೆ ಹೋಗ್ಬೇಕಾದ್ರೆ ಖರ್ಚು ಮಾಡಿಕೊಳ್ಳುವಷ್ಟು ತಾಕತ್ತು ಎಲ್ಲರ ಹತ್ರ ಇರುವುದಿಲ್ಲ. ಆದಕ್ಕೋಸ್ಕರ ಇದರ ಬಗ್ಗೆ ಕಳಕಳಿಯಿಂದ ನಾವು ಕೇಳಿಕೊಳ್ಳುವುದೇನೆಂದರೆ ಇದರ ಬಗ್ಗೆ ಕ್ರಮ ವಹಿಸಿಕೊಳ್ಳಬೇಕು ಮತ್ತು ಇದಕ್ಕೊಂದು ಸೂಕ್ತವಾದ ದಾರಿಯನ್ನು ನಮ್ಮ ಜನಸಾಮಾನ್ಯರಿಗೆ ಮಾಡಿಕೊಳ್ಳಬೇಕು. ಈ ಮುಖಾಂತರ ಹಲವಾರು ವಿದ್ಯಾರ್ಥಿಗಳು 3000 4000ಕ್ಕಿಂತ ಹೆಚ್ಚಾಗಿ ಬರುವಂತಹ ವಿದ್ಯಾರ್ಥಿಗಳು ಮುಡಿಪು, ಕೊಣಾಜೆ, ದೇರ್ಲಕಟ್ಟೆ ಹಾಗೂ ಕಾಸರಗೋಡಿನಿಂದ ಬರುವಂತಹ ಹಲವಾರು ವಿದ್ಯಾರ್ಥಿಗಳು ಇದೇ ದಾರಿಯ ಮುಖಾಂತರ ವಿದ್ಯಾಸಂಸ್ಥೆಗಳಿಗೆ ತೆರಳಬೇಕಾದ ಪರಿಸ್ಥಿತಿ ಇದೆ. ಆದ್ದರಿಂದ ಇದಕ್ಕೊಂದು ಸೂಕ್ತ ಕ್ರಮವನ್ನು ಸರ್ಕಾರ ಮಾಡಿಕೊಡಬೇಕಾಗಿ ನಾವು ವಿದ್ಯಾರ್ಥಿ ಯೂನಿಯನ್ ಮುಖಾಂತರ ನಾನು ಕೇಳಿಕೊಳ್ಳುತ್ತೇನೆ.
ಈಗ ಶ್ರೀ ಆಲ್ವಿನ್ ಡಿಸೋಜರ್ ಅವರು, ಅಧ್ಯಕ್ಷರು, ಕ್ಯಾಥೋಲಿಕ್ ಸಭಾ ರಿಜಿಸ್ಟರ್ Mangalore, ಇವರಿಂದ ಸಹಕಾರದ ಮಾತುಗಳು ಹಾಗೂ ಸಮಸ್ಯೆಗಳು.
ವಿದ್ಯಾರ್ಥಿ ಪರಿಷತ್ ವತಿಯಿಂದ ಈ ಆಯೋಜಿಸಿದ ಪ್ರತಿಭಟನಾ ಕಾರ್ಯಕ್ರಮಕ್ಕೆ ಆಗಮಿಸಿದ ನಮ್ಮ ನೆಚ್ಚಿನ ಧರ್ಮಗುರುಗಳಾದ ಸಿಪ್ರಿಯನ್ ಪೀಟರ್ ಅವರೇ, ಸೆಂಟ್ ಸೆಬಾಸ್ಟಿಯನ್ ವಿದ್ಯಾಸಂಸ್ಥೆಯ ಮುಖ್ಯಸ್ಥರವರೇ, ಉಳ್ಳಾಲ ನಗರಸಭೆಯ ಕೌನ್ಸಿಲರ್ನವರೇ, ಸೋಮೇಶ್ವರ ಪಟ್ಟಣ ಪಂಚಾಯತ್ನ ಕೌನ್ಸಿಲರ್ ಅವರೇ, ನಾಗರಿಕರೇ, ವಿದ್ಯಾರ್ಥಿ ಪರಿಷತ್ನ ಎಲ್ಲ ಮಕ್ಕಳೇ, ಇದೊಂದು ಸಮಸ್ಯೆ ಹಲವಾರು ವರ್ಷಗಳಿಂದ ಇಲ್ಲಿಯ ನಾಗರಿಕರು, ಮಕ್ಕಳು, ವೃದ್ಧರು ಅನುಭವಿಸುವಂತಹ ಸಮಸ್ಯೆ. ಕಳೆದ 30 ವರ್ಷಗಳಿಂದ ಹಲವು ಸಾರಿ ಈ ಸಮಸ್ಯೆ ಬಗ್ಗೆ ಈ ಸಾರ್ವಜನಿಕರು ನಮ್ಮ DC ಅವರಿಗೆ ಮನವಿ ಕೊಟ್ಟರು, ಯಾವುದೇ ಈ ಮನವಿಗೆ ಸ್ಪಂದನೆಯಾಗಲಿಲ್ಲ. ಖಾಲಿ ಈ ರೈಲ್ವೆ ಗೇಟನ್ನು ದಾಟಲು ಆಗದಂತೆ ಅದಕ್ಕೆ ಒಂದು ಬೇಲಿಯನ್ನು ಹಾಕಿದ್ದಾರೆ ಬಿಟ್ಟರೆ ಬೇರೆ ಯಾವುದೇ ಸಮಸ್ಯೆ ಬಗ್ಗೆ ಅವರು ತಲೆಕೆಡಿಸುವುದೇ ಇಲ್ಲ. ಈ ಶಾಲಾ ಮಕ್ಕಳು ಶಾಲೆ ಬಿಟ್ಟ ಸಮಯದಲ್ಲಿ ಮುಡಿಪು, ದೇರಳಕಟ್ಟೆ, Mangalore, ನಮ್ಮ Kasaragod ಗೆ ಹೋಗುವ ಶಾಲೆಯ ಮಕ್ಕಳು ಒಂದೇ ದೂರದ ದಾರಿಯಿಂದ ರಿಕ್ಷಾದಲ್ಲಿ ಬರಬೇಕು. ಇದು ಶಾಲೆಗೆ ಹೋಗಲು ಹತ್ತಿರವಾದ ದಾರಿ. ಆದ್ದರಿಂದ ಶಾಲಾ ಮಕ್ಕಳು ಹೇಗೆ ಈ ರೈಲ್ವೆ ಗೇಟ್ ಅನ್ನು ದಾಟುವುದು? ಅದೇ ಈಗ ತಾನೇ ವಿದ್ಯಾರ್ಥಿಯೊಬ್ಬರು ಹೇಳಿದ್ರು, ಈ ವೃದ್ಧರು ಈ Mangalore ಇನಿಂದ ಬಂದು Thokkottu ಲ್ಲಿ ಇಳಿದು ಅವರು ಆ ಸೈಡಿಗೆ ಒಳಪೇಟೆ ಸೈಡಿಗೆ ಹೋಗಬೇಕಾದ್ರೆ ಆ ರೈಲ್ವೆ ಕಂಬಿ, ರೈಲ್ವೆ ದಾಟಲಾಗಲಿಕ್ಕೆ ಒಂದು ಬೇಲಿ ಹಾಕಿದ್ದಾರೆ. ಆ ಬೇಲಿಯ ಅಡಿಯಲ್ಲಿ ಹೋಗಿ ಹೇಗೆ ಹೋಗುವುದು? ಅವರಿಗೆ ಕಬ್ಬಿಣದ ಸಲಕೆಗಳು ತಾಗುವಾಗ ಅವರು ಅನುಭವಿಸುವಂತ ನೋವು, ಅಥವಾ ಅವರ ರಿಕ್ಷಾವನ್ನು ಅವಲಂಬಿಸಬೇಕಾಗ್ತದೆ. ಎಲ್ಲರಿಗೂ ಹಣ ಇರ್ತದೆ, ಹೇಳಲು ಆಗುವುದಿಲ್ಲ. ಆದುದರಿಂದ ಚರ್ಚಿಗೆ, ದೇವಸ್ಥಾನಕ್ಕೆ, ಮಸೀದಿಗೆ ಹೋಗುವ ಜನರು ಹಲವಾರು ಸಮಸ್ಯೆಗಳನ್ನು ಅನುಭವಿಸ್ತಾರೆ. ಆದುದರಿಂದ ನಮ್ಮ ಸಂಸದರು ಅಂದ್ರೆ ಯಾಕೆ ಸಂಸದರು ಹೇಳ್ತೇನೆ ಅಂದ್ರೆ ಈ ರೈಲ್ವೆ ಇರುವುದು ಸಂಸದರು. ನಮ್ಮ ರಾಜ್ಯ ಸರ್ಕಾರ ಇದನ್ನು ಏನು ಮಾಡಲು ಆಗುವುದಿಲ್ಲ. ಈ ಉಳ್ಳಾಲ ನಗರಸಭೆಯವರು ಇದನ್ನು ನಿರ್ಣಯವನ್ನು ಮಾಡಿ ಅವರ ಮುಖಾಂತರ ನಮ್ಮ ಸಂಸದರಿಗೆ, DC ಅವರಿಗೆ ಮನವಿ ಕೊಟ್ಟು ಈ ವಿದ್ಯಾರ್ಥಿ ಪರಿಷತ್ನವರು ಇವತ್ತು ಮನವಿ ಕೊಡ್ತಾರೆ. ಹಾಗೇನೆ ಅವರು ಅವರ ಕೌನ್ಸಿಲ್ನಲ್ಲಿ DC ಅವರಿಗೆ ಹಾಗೇನೆ ಸಂಸದರಿಗೆ ಮನವಿ ಕೊಟ್ಟು ಈ ಒಂದು ಸಮಸ್ಯೆಯನ್ನು ಬಗೆಹರಿಸಬೇಕು, ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಒಂದು ನಡೆದುಕೊಂಡು ಹೋಗುವಂತ ಒಂದು ಸೇತುವೆಯನ್ನು ಮಾಡಬೇಕು. ಇನ್ನಾದರೂ ಸಂಸದರು ಎಚ್ಚೆತ್ತುಕೊಳ್ಳಬೇಕು. ಈ ಸಂಸದರು ಕಳೆದ 30 ವರ್ಷಗಳಿಂದ ಒಂದೇ ಒಂದು ಕೆಲಸವನ್ನು ಮಾಡಲಿಲ್ಲ. ಆದರೆ ಇಲ್ಲಿ Mangalore ಫ್ಲೈಓವರ್ನಲ್ಲಿ ಆಗುವಂತಹ ಸಮಸ್ಯೆ, Mangalore ಇಗೆ ಹೋಗುವಾಗ ನಿಮಗೆ ಗೊತ್ತಾಗ್ತದೆ, Mangalore ಲ್ಲಿ ಸಾಯಂಕಾಲ ಒಂದು ನಂತೂರು ಕ್ರಾಸ್ ಮಾಡಬೇಕಾದ್ರೆ 1 ಗಂಟೆ ಬೇಕು. ಇದಕ್ಕೆ ಕಾರಣ ಯಾರು? ಇದರ ಸಮಸ್ಯೆಯನ್ನು ಬಗೆಹರಿಸುವುದು ಯಾರು? DC ಅವರು ಹಾಗೇನೆ ಸಂಸದರು ಇದರ ಬಗ್ಗೆ ಏನು ಮುತುವರ್ಜಿ ವಹಿಸಿಕೊಂಡು ಈ ಸಮಸ್ಯೆಯನ್ನು ಬಗೆಹರಿಸಬೇಕು. ಹಾಗೇನೆ ವಿದ್ಯಾರ್ಥಿಗಳಿಗೆ ಕಲಿಯಬೇಕು ಹೇಳ್ತಾರೆ, ಬೇಟಿ ಬಚಾವೋ ಬೇಟಿ ಪಢಾವೋ ಹೇಳ್ತಾರೆ. ಹೇಗೆ ಕಲಿಯುವುದು? ಕಲೀಲಿಕ್ಕೆ ಲೋನಿಗೆ ಹೋದರೆ ಬ್ಯಾಂಕಿನವರು ಸತಾಯಿಸ್ತಾರೆ, ಹಲವಾರು ತಿಂಗಳುಗಳು ನಡೆಸ್ತಾರೆ. ಆದರೆ ಇನ್ನು ಮುಂದೆ ಆದರೂ ಬ್ಯಾಂಕಿನವರು ಮಕ್ಕಳಿಗೆ ಕೊಡುವ ಅಂತ ಸಾಲಗಳನ್ನು ಆದಷ್ಟು ಶೀಘ್ರದಲ್ಲೇ ಕೊಟ್ಟು, ಮಕ್ಕಳಿಗೆ ದಿನಾಲೂ ಬ್ಯಾಂಕಿಗೆ ಬರಲು ಆಗುವುದಿಲ್ಲ, ಮಕ್ಕಳ ಹೆತ್ತವರಿಗೆ ಇದರ ಅನುಭವ ಇರುವುದಿಲ್ಲ. ಆದುದರಿಂದ ಬ್ಯಾಂಕಿನವರು ಇನ್ನಾದರೂ ವಿದ್ಯಾರ್ಥಿಗಳಿಗೆ ಕಲಿಯಲು ಲೋನನ್ನು ಆದಷ್ಟು ಶೀಘ್ರದಲ್ಲಿ ಕೊಡಬೇಕಾಗಿ.
ಕೇಳಿಕೊಂಡು ಈ ಪ್ರತಿಭಟನೆಗೆ ನನ್ನ ಆಯೋಜಿಸಿದವರಿಗೆ ಧನ್ಯವಾದ.
ಯೂನಿಯನ್ ಇದರ ವತಿಯಿಂದ ಬಹುಶಃ ಸಾಮಾಜಿಕ ಕಳಕಳಿಯನ್ನು ಒಳಗೊಂಡು ಇವತ್ತು ಒಂದು ಪ್ರತಿಭಟನೆಯನ್ನ ಆಯೋಜಿಸಿದೆ. ಬಹುಶಃ ಈ ಪ್ರತಿಭಟನೆ ಕೇವಲ ವಿದ್ಯಾರ್ಥಿಗಳಿಗೆ ಮಾತ್ರ ಅಲ್ಲ, ಬದಲಾಗಿ ಅನೇಕ ಜನರು ನಾವು ಅನೇಕ ಸಮಯಗಳಿಂದ ನೋಡ್ತಾ ಬಂದಿದ್ದೇವೆ. ಅನೇಕ ಘಟನೆಗಳು ನಡೆದಾಗ ನಾವು ಬೇಸರವನ್ನು ಉಂಟು ಮಾಡ್ತಾ ಇದ್ದೇವೆ. ಆದರೆ ಇದರ ಮುನ್ಸೂಚನೆಯಾಗಿ ನಾವು ಇದಕ್ಕೆ ಸಂಬಂಧಪಟ್ಟಂತಹ ಇದು ಬಹುಶಃ ಕೇಂದ್ರ ಸರ್ಕಾರದ ಅಧೀನದಲ್ಲಿ ಬರುವುದರಿಂದ ನಾವು ಈಗಾಗಲೇ ನಮ್ಮ ಆಲ್ವಿನ್ ಅವರು ಹೇಳಿರುವ ಹಾಗೆ ಇದು ಕೇಂದ್ರ ಸಚಿವರು ಇದರನ್ನ ಎಚ್ಚೆತ್ತುಕೊಂಡ್ಬಿಟ್ಟು ಇದಕ್ಕೆ ಸೂಕ್ತವಾಗಿರ್ತಕ್ಕಂತಹ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಮಾತ್ರವಲ್ಲ, ಚಿಂತಿಸುವ ಮೊದಲು ಏನಾದರೂ ಘಟನೆ ನಡೆಯುವ ಮೊದಲು ನಾವು ಚಿಂತಿಸಬೇಕಾದಂತಹ ಸಂದರ್ಭ. ಬಹುಶಃ ಯಾಕೆಂತಂದ್ರೆ ನಾವು ಅನೇಕ ಕಡೆ ನೋಡ್ತೇವೆ, ಅಪಾಯದಲ್ಲಿರ್ತಕ್ಕಂತಹ ಒಂದು ಸನ್ನಿವೇಶ ಇದ್ರೆ ಅದನ್ನು ನಾವು ಮೊದಲೇ ಮನಗಂಡು ಒಂದು ಸಾಮಾಜಿಕವಾಗಿ ಪ್ರತಿಭಟನೆ ಮುಖಾಂತರ ನಾವು ಅದನ್ನು ಹೇಳಿರುವಾಗ ಖಂಡಿತವಾಗಿ ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಇದರ ಸಂಸದರು ಕೂಡಲೇ ಎಚ್ಚೆತ್ತುಕೊಂಡು ಇದನ್ನು ಸರಿಪಡಿಸಬೇಕು. ಮಾತ್ರ ಅಲ್ಲ, ಈಗಾಗಲೇ ಹೇಳುವ ಹಾಗೆ ಒಬ್ಬರು ವಿದ್ಯಾರ್ಥಿ ಹೇಳುವ ಹಾಗೆ ಇದು ಕೇವಲ ವಿದ್ಯಾರ್ಥಿಗಳು ಮಾತ್ರ ಅಲ್ಲ, ಅನೇಕ ಜನರು ಇವತ್ತು ಅಲ್ಲಿಂದ ವ್ಯಾಪಾರಕ್ಕಾಗಿ ಅದೇ ರೀತಿ ವಿದ್ಯಾರ್ಥಿಗಳು ನಡೆದುಕೊಂಡು ಹೋಗುವಂತಹ ಈ ಒಂದು ಸೇತುವೆಯನ್ನ, ಮೇಲ್ಸೇತುವೆಯನ್ನ ನೀವು ಮಾಡಿಕೊಡ್ಬೇಕು. ಅದಕ್ಕೆ ಸಂಬಂಧಪಟ್ಟವರಿಗೆ ಎಲ್ಲರನ್ನೂ ಕೂಡ ಸೇರಿಸಿಕೊಂಡು ಈ ಸಂಸದರು ಇದನ್ನು ಮುತುವರ್ಜಿಸಿಕೊಂಡು ಮಾಡಬೇಕು ಅನ್ನೋದ್ರೊಂದಿಗೆ ಇವತ್ತು ಈ ಪ್ರತಿಭಟನೆಯನ್ನು ನಾವು ಸಾಂಕೇತಿಕವಾಗಿ ಮಾಡಿದ್ರೆ ಬಹುಶಃ ಈ ಪ್ರತಿಭಟನೆಯಲ್ಲಿ ನಮ್ಮ ಧರ್ಮಗುರುಗಳಿದ್ದಾರೆ, ಅದೇ ರೀತಿ NSUನ ಅಧ್ಯಕ್ಷರಾಗಿರುವ ಸಾಲಿ ಅವರಿದ್ದಾರೆ, ಯೂತ್ ಕಾಂಗ್ರೆಸ್ ನಮ್ಮ ಸಾದಿಕ್ ಅವರಿದ್ದಾರೆ, ಅದೇ ರೀತಿ ಆಲ್ವಿನ್ ಅವರಿದ್ದಾರೆ, ಬಾಸಿಲ್ ಅವರಿದ್ದಾರೆ. ಬಹುಶಃ ಇದು ಯಾವುದೇ ಧರ್ಮ, ಯಾವುದೇ ಜಾತಿ, ಯಾವುದೇ ಪಂಗಡ, ಯಾವುದೇ ಪಕ್ಷವನ್ನು ಇಟ್ಕೊಂಡು ನಾವು ಈ ಪ್ರತಿಭಟನೆ ಮಾಡಿಲ್ಲ. ಸಾಮಾಜಿಕ ಕಳಕಳಿ ಇಟ್ಟುಕೊಂಡಂತಹ ಎಲ್ಲ ವಿದ್ಯಾರ್ಥಿಗಳೆಲ್ಲರೂ ಕೂಡ ಸೇರಿಕೊಂಡು ಮಾಡುವಂಥದ್ದು ಇದು ಸಾಂಕೇತಿಕವಾಗಿ ಇರುವಂತಹ ಒಂದು ಪ್ರತಿಭಟನೆ. ಖಂಡಿತವಾಗಿ ಇದಕ್ಕೆ ಸ್ಪಂದನೆ ಮಾಡಿದಂತೆ ಇಲ್ಲೇ ಇದ್ದಲ್ಲಿ ದೊಡ್ಡ ಮಟ್ಟದ ಹೋರಾಟವನ್ನು ಕೂಡ ನಾವು ಮಾಡಲಿಕ್ಕೆ ಇದ್ದೇವೆ ಅನ್ನತಕ್ಕಂಥ ಮಾತು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಭಾಸ್ಕರ್ ತೊಕ್ಕೊಟ್ಟರವರಿಂದ ತಮ್ಮ ಅನಿಸಿಕೆ.
ಪರಿಸರದ ತುಂಬಾ ವರ್ಷದಿಂದ ಈ ಒಂದು ಸಮಸ್ಯೆ ತೊಕ್ಕೊಟ್ಟಿನ ಪರಿಸರದ ಸಾರ್ವಜನಿಕರಿಗೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ. ತೊಕ್ಕೊಟ್ಟಿನ ಒಳಭಾಗದಲ್ಲಿ ಒಂದು 40 ಈಗ 64 ವರ್ಷದಿಂದ ಮೊಸರುಕುಡಿ ಕೂಡ ಆಗ್ತಾ ಇದೆ. ಆ ಸಂದರ್ಭದಲ್ಲೂ ಕೂಡ ಇಲ್ಲಿ ಸಾರ್ವಜನಿಕರಿಗೆ ತುಂಬಾ ಕಷ್ಟ ಆಗ್ತಾ ಇದೆ. ರೈಲ್ವೆ ಹಳಿ ದಾಟಲು ತುಂಬಾ ಕಷ್ಟ ಆಗ್ತಾ ಇದೆ. ಮತ್ತು ಮಕ್ಕಳು ಕೂಡ ಸೈಂಟ್ ಸೆಬಾಸ್ಟಿಯನ್ ಸ್ಕೂಲ್ ಇದೆ, ಚರ್ಚ್ ಇದೆ, ಭಗವತಿ ದೇವಸ್ಥಾನ ಇದೆ, ಉಳ್ಳಾಲ ದರ್ಗಾ ಇದೆ, ಎಲ್ಲ ಧಾರ್ಮಿಕ ಕ್ಷೇತ್ರಗಳು ಆ ಭಾಗದಲ್ಲಿ ನಡ್ಕೊಂಡು ಹೋಗುವಂತ ಪ್ರಯಾಣಿಕರಿಗೆ ಭಾರಿ ಅನುಕೂಲ. ಅದು ಒಂದು ರಸ್ತೆ ಮೊದಲಿಂದಲೂ ಸಾಧಾರಣ ರೈಲ್ವೆ ಬ್ರಿಡ್ಜ್ ಆಗದೆ ಮೊದಲೇ ಇದು ನಡ್ಕೊಂಡು ಹೋಗುವ ದಾರಿ ಸಾರ್ವಜನಿಕರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಈ ಒಂದು ರೈಲ್ವೆ ಹಳಿ ಮೇಲ್ ಸೇತುವೆಯನ್ನು ಮಾಡಿ ನಡ್ಕೊಂಡು ಹೋಗುವಂತ ಒಂದು ವ್ಯವಸ್ಥೆಯನ್ನು ಕೇಂದ್ರ ಸರ್ಕಾರ ರೈಲ್ವೆ ಇಲಾಖೆ ಮಾಡಿ ಈ ಭಾಗದ ಜನರಿಗೆ, ವಿದ್ಯಾರ್ಥಿಗಳಿಗೆ, ದೇವಸ್ಥಾನ ಹೋಗುವ ಭಕ್ತಾದಿಗಳಿಗೆ ಮತ್ತು ಸಾರ್ವಜನಿಕರಿಗೆ ಮತ್ತು ಮೀನು ಮಾರ್ಕೆಟ್ ಕೂಡ ಅಲ್ಲೇ ಇದೆ. ಒಳಪೇಟೆ ಅಂದ್ರೆ ಭಾರಿ ಪ್ರಸಿದ್ಧಿಯಾದ ಒಳಪೇಟೆಗೆ ಎಷ್ಟೋ ಒಂದು ಮನೆಗಳು ಈ ದಾರಿಯಾಗಿ ಹೋಗ್ಬೇಕು. ಅವರು ಮೇಲಂಗಡಿ ಇರಲಿ, ಉಳ್ಳಾಲ ಇರಲಿ, ಮತ್ತು ಕೃಷ್ಣನಗರ ಇರಲಿ, ಚರ್ಚ್ ರೋಡ್ ಇರಲಿ, ಇಲ್ಲಿ ಸುಮಾರು ಜನವಸತಿ ಮನೆಗಳು ಇದೆ. ಆ ಮನೆಗಳಿಗೆ ಹೋಗುವಂತ ಎಲ್ಲ ಸಾರ್ವಜನಿಕರು ಈ ದಾರಿಯನ್ನು ಅವಲಂಬಿಸಿದ್ದಾರೆ, ಅದು ತುಂಬಾ ವರ್ಷದಿಂದ. ಹಾಗಾಗಿ ನಮ್ಮ ಬೇಡಿಕೆ ಏನಂದ್ರೆ, ಈ ಒಂದು ಭಾಗದ ಜನರ ಬಹುದಿನದ ಬೇಡಿಕೆ, ಇಲ್ಲಿ ಎಲ್ಲ ಯಾವ ಜಾತಿ ಮತ ಭೇದ ಇಲ್ಲದೆ ಎಲ್ಲರೂ ಸೇರಿದ್ದಾರೆ. ಈ ಒಂದು ಮೇಲು ಸೇತುವೆಯನ್ನು ಮಾಡ್ಬೇಕಂತ ನಾವು ಈ ಮೂಲಕ ಕೇಂದ್ರ ಸರ್ಕಾರಕ್ಕೆ ಮತ್ತು ರೈಲ್ವೆ ಇಲಾಖೆಯವರಿಗೆ ನಾವು ಈ ಸಭೆಯ ಪರವಾಗಿ ಮನವಿಯನ್ನು ಮಾಡ್ತಾ ಇದ್ದೇವೆ. ಮತ್ತು
ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ವತಿಯಿಂದ ಬೃಹತ್ ಒಂದು ಪ್ರತಿಭಟನೆ ಹಾಗೂ ಮೇಲ್ಸೇತುವೆ ಬಗ್ಗೆ ಹಾಗೂ ವಿದ್ಯಾರ್ಥಿ ಬ್ಯಾಂಕ್ ಲೋನ್ ಬಗ್ಗೆ ಇವತ್ತು ನಾವೊಂದು ಬಹಳ ಬೃಹತ್ವಾದ ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ. ಇವತ್ತು ನಾನು ಇಲ್ಲಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ ಏನಂದ್ರೆ, ಇವತ್ತು ನಮ್ಮ ಸಂಸದರು ಯಾವುದೇ ಫ್ಲೈಓವರ್ ಆಗಿರಲಿ ಯಾವುದೇ ಆಗಿರಲಿ ಒಂದು ಮಾಡ್ಲಿಕ್ಕೆ ಒಂದು 25 ವರ್ಷ ತೆಗ್ತದೆ. ಅದನ್ನು ಇಲ್ಲಿ ಅವರಿಗೆ ಒಂದು ಬಂದು ಒಂದು ನೋಡ್ಲಿಕ್ಕೆ ಕೂಡ ಅವರಿಗೆ ಟೈಮ್ ಇಲ್ವೋ? ಅದನ್ನು ಕೇಳಿ ನಾವು ಇಚ್ಛೆ ಪಡಿಸ್ತಿದ್ದೇನೆ. ಇಲ್ಲಿ ಅಲ್ಲಿ ಬಹು ರೈಲ್ವೆ ಆಗಿರಲಿ ಯಾವುದೇ ಆಗಿರಲಿ ಒಂದು ಕೆಲವೊಂದು 10 ನಿಮಿಷದಲ್ಲಿ ಅಲ್ಲಿ ಬರ್ತಾರೆ, ಅವರು ಪರಿಗಣಿಸಿ ಮಾಡಿ ಹೋಗ್ತಾರೆ. ನಮ್ಗೆ ಅದು ಬೇಕಾಗಿಲ್ಲ. ಅವರು ಜನರ ಸಮಸ್ಯೆ ಏನಿದೆ ಅದು ಇಲ್ಲಿ ಬಂದು ಅವರು ನೋಡ್ಬೇಕು. ನಮ್ಮ ಸಮಸ್ಯೆಯನ್ನು ಯಾರ ಹತ್ರ ಹೇಳ್ಬೇಕು? ನಾವು ಇಲ್ಲಿ ಸಂಸದರಾಗಿ ಆಯ್ಕೆ ಮಾಡಿ ಕಳಿಸಿಲ್ವ ಅಲ್ಲಿಗೆ ಅವರಿಗೆ? ಅವ್ರ ಹತ್ರ ಹೇಳ್ಬೇಕು. ಅದೇ ತರ ನಮ್ಗೆ ಇಲ್ಲಿ ಯಾವುದೆಲ್ಲ ಅನ್ಯಾಯವಾಗಿದೆ, ನಮ್ಗೆ ಪ್ರತಿಭಟನೆ ಯಾವ ತರ ಇದೆ, ಇದನ್ನೆಲ್ಲ ಮಾಡಿಕೊಡ್ಬೇಕು ಅಂತ ನಾನು ಕೇಳಿಕೊಳ್ತಾ ಇದ್ದೇನೆ. ಇದೇ ಮುಂದಿನ ದಿನಗಳಲ್ಲಿ ಕೂಡ ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ಇದೇ ತರ ನಾವು ಎಲ್ಲರಿಗೂ ಕೂಡ ಎಲ್ಲ ಕಾರ್ಯಕರ್ತರು ಕೂಡ ಅದೇ ರೀತಿ ಎಲ್ಲರನ್ನು ಸೇರಿಸಿ ಒಟ್ಟಿಗೆ ನಮ್ದು ಗೌರ್ಮೆಂಟ್ ಆಫೀಸರ್ಸ್ ಯಾರಿಗಳಿದ್ದಾರೆ, ರೈಲ್ವೆ ಡಿಪಾರ್ಟ್ಮೆಂಟ್ ಆಗಿರಲಿ, ಸೆಂಟ್ರಲ್ ಗೌರ್ಮೆಂಟ್ ಆಗಿರಲಿ, ಅದೇ ರೀತಿ ಯಾವ ಪಂಚಾಯತ್ ಗ್ರಾಮ ಎಲ್ಲರೂ ಕೂಡ ಮನವಿಯನ್ನು ಕಳಿಸಿ ಇದನ್ನು ಆದಷ್ಟು ಬೇಗ ಒಂದು ಪರಿಹಾರ ಮೇಲ್ಸೇತುವೆ ಬಗ್ಗೆ ನಿರ್ಮಾಣ ಮಾಡಬೇಕೆಂದು ತಮ್ಮಲ್ಲಿ ಎಲ್ಲರಿಗೂ ಕೂಡ ಕೇಳಿಕೊಳ್ತಾ ಇದ್ದೇನೆ. ಇದಕ್ಕೆ ನನ್ನ ಮಾತನಾಡಿಕೊಂತ ನಮ್ಮ ಎಲ್ಲರಿಗೂ ಬಂದವರು ಎಲ್ಲರಿಗೂ ಒಂದು ರೀತಿಯಲ್ಲಿ ಧನ್ಯವಾದ ಮಾಡ್ತಾ ಇದ್ದೇನೆ.
ಇದ್ದಾರೆ ಶ್ರೀ ಸಿರಿಲ್ ರಾಬರ್ಟ್ ಡಿಸೋಜರ್ ಅವರು.
ಕೋರ್ತೇನೆ. ಉಳ್ಳಾಲ ವಿದ್ಯಾರ್ಥಿ ಯೂನಿಯನ್ ಈ ಸಂಘಟನೆಯು ಈ ದಿನ ಒಂದು ಮಹತ್ವವಾದ ಒಂದು ಕೆಲಸವನ್ನು ಕೈಗೆತ್ತಿಕೊಳ್ತಿದೆ. ಪ್ರಥಮವಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಯುವ ಶಕ್ತಿ ನಮ್ಮ ದೇಶದ ಶಕ್ತಿ. ಈ ಯುವ ಶಕ್ತಿಯಿಂದ ನಮ್ಮ ಸಮಸ್ಯೆ ಇದು ಘೋರ ಸಮಸ್ಯೆ. ಇದು 8-9 ದಶಕಗಳಿಂದ ನಾವು ಕಂಡ ಕನಸು. ಇದು ಬಾಲ್ಯದ ಒಂದು ರೈಲ್ವೆ ಹಳಿ ಅಂದ್ರೆ ನಾವು ಬಾಲ್ಯದಿಂದಲೂ ನಡ್ಕೊಂಡು ಬಂದು ಶಾಲೆ, ನಮ್ಮ ಮಾರ್ಕೆಟ್ ಇರಲಿ, ದೇವಸ್ಥಾನ ಈಗಾಗಲೇ ಹೇಳಿದ್ರು, ಇದು ಬಹಳ ಒಂದು ದಿನಾಲೂ ಕಾಡುವ ಸಮಸ್ಯೆ. ಅದಲ್ಲದೆ ನಾನೇ 4 ಬಾರಿ ದಾಟಿಕೊಂಡು ಹೋಗುವ ದಾರಿ ಹೋಗನ ನನ್ನ ಸಮಸ್ಯೆ. ನಾನು ಹಿರಿಯ ನಾಗರಿಕರ ಪರವಾಗಿ ನಾನು ವಿನಂತಿ ಮಾಡ್ತಿದ್ದೇನೆ ನಮ್ಮ ರೈಲ್ವೆ ಇಲಾಖೆಯ ಅಧಿಕಾರಿಗಳಿಗೆ, ಯಾಕಂದ್ರೆ ಇದು ರೈಲ್ವೆಗೆ ಸಂಬಂಧಪಟ್ಟದ್ದು. ಇದು ದಯವಿಟ್ಟು ವೀಕ್ಷಿಸಿ ಇದನ್ನು ನಮಗೆ ಸರಿತಟ್ಟು ಫ್ಲೈಓವರ್, ಅಂಡರ್ ಪಾಸ್ ಅಲ್ಲದೆ ಸಮತಟ್ಟು ಮಾಡಿಕೊಡಿ. ಅಲ್ಲಿಯ ಪರಿಸ್ಥಿತಿಯನ್ನು ನೋಡಿ, ತೋಡು ಮತ್ತೆ ಅಲ್ಲ ಅಡ್ಡ ಹಾಕಿದ್ದಾರೆ, ಕಂಬಿಗಳನ್ನೆಲ್ಲ ಅಡ್ಡ ಹಾಕಿದ್ದಾರೆ. ನಮ್ಮಂತ ಹಿರಿಯ ನಾಗರಿಕರು ಅದನ್ನು ನಡ್ಕೊಂಡು ಹೋಗುದು ಬಹಳ ನನಗೆ ತುಂಬಾ ಕಷ್ಟದ ಕೆಲಸವಾಗಿದೆ. ಈ ಕೂಗನ್ನು ನಮ್ಮ ಸರ್ಕಾರವೂ ಕೇಳಬೇಕು, ನಮ್ಮ ಪ್ರತಿನಿಧಿಗಳು ಕೇಳಬೇಕು. ಈಗಾಗಲೇ ನಮ್ಮ ಈ ಪ್ರತಿಭಟನೆಯಲ್ಲಿ ನಮ್ಮ ಕೌನ್ಸಿಲರ್ಸ್ಗಳು ತುಂಬಾ ಜನ ಇದ್ದಾರೆ, ಅಧಿಕಾರಿಗಳು ಇದ್ದಾರೆ. ಇದು ಕೂಡಲೇ Mangalore ಉಳ್ಳಾಲ ಪುರಸಭೆಯಲ್ಲಿ ಈ ಪ್ರಸ್ತಾಪವನ್ನು ತೆಗೆದು ಈ ಸೌಧ, ಈ ನಮ್ಮ ಧ್ವನಿಯನ್ನು ಸರ್ಕಾರಕ್ಕೆ ಮುಟ್ಟಿಸಿ ನಮಗೆ ರೈಲ್ವೆ ಇಲಾಖೆಯಿಂದ ಆದಷ್ಟು ಬೇಗ ನಮ್ಮ ಸಮಸ್ಯೆಗೆ ಪರಿಹರಿಸಲು ನಮ್ಮ ಪ್ರತಿನಿಧಿಗಳು ಇದಕ್ಕೆ ದಯವಿಟ್ಟು ನಾನು ಒತ್ತಾಯ ಮಾಡ್ತಿದ್ದೇನೆ ಎಲ್ಲರಿಗೂ. ಹಾಗೂ ಇಲ್ಲಿ ಹಾಜರಿದ್ದ ಎಲ್ಲ ನಮ್ಮ ಈ ಪ್ರತಿಭಟನಾಕಾರರು ಯಾರು ಬಂದಿರುವ ಇವರ ಎಲ್ಲರ ಕನಸು ನನಸಾಗಲಿ ಅಂತ ನಾನು ಆಶಿಸುತ್ತಾ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ನಮ್ಮ
ನಾನು ಸತ್ಯವನ್ನು ಹೇಳ್ಬೇಕಾಗ್ತದೆ, ಯಾಕಂದ್ರೆ ವಿದ್ಯಾರ್ಥಿಗಳಿಗೆ, ವಿಶೇಷವಾಗಿ ವಿದ್ಯಾರ್ಥಿ ಮುಖಂಡರಿಗೆ, ವಿದ್ಯಾರ್ಥಿಗಳಿಗೆ ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ನಾವು ಮಾಡುವ ಕೆಲಸವನ್ನು ಅವರು ಇವತ್ತು ಮಾಡ್ತಾ ಇದ್ದಾರೆ. ಇದರ ಬಗ್ಗೆ ನಾವು ಹೋರಾಟ ಮಾಡಿದಷ್ಟು, ನಾನು ಹೋರಾಟ ಮಾಡಿದಷ್ಟು ಯಾರು ಮಾಡ್ಲಿಕ್ಕಿಲ್ಲ. ಕಳೆದ 35 ವರ್ಷ, 40 ವರ್ಷ, 50 ವರ್ಷದಿಂದ ನಾನು ಅದೇ Thokkottu ಲ್ಲಿರುವ ಅದೇ ರಸ್ತೆ ಬದಿಯಲ್ಲಿ ನಾನು ವಾಸ ಮಾಡಿಕೊಂಡಿದ್ದೇನೆ. ನನ್ನ ಆಫೀಸ್ ಕೂಡ ಅಲ್ಲಿ. ಇಲ್ಲಿ ಹಲವಾರು ಬಾರಿ ರೈಲ್ವೆ ಅಧಿಕಾರಿಗಳು ಪೊಲೀಸರನ್ನು ಎತ್ಕೊಂಡು ಬಂದು ಆ ರಸ್ತೆಯನ್ನು ಬಂದ್ ಮಾಡುವಾಗ ಹಲವಾರು ಬಾರಿ ತಡೆಗಟ್ಟಿದ್ದು ನಾವೇ. ಆದ್ರೂ ತಡೆಗಟ್ಟಲಿಕ್ಕೆ ನಮ್ಗೆ ಆಗ್ಲಿಲ್ಲ, ಆಗುದಿಲ್ಲ. ಯಾಕಂತ ಹೇಳಿದ್ರೆ ರೈಲ್ವೆ ಹಳಿಯನ್ನು ಯಾರು ಆಚೆ ಈಚೆ ಇದು ಇಲ್ಲಿಗಲ್ ಪಾಸ್, ಇದು ಯಾರು ಹೋಗ್ಲಿಕ್ಕೆ ಇಲ್ಲ. ಕಳೆದ ಹಲವಾರು ವರ್ಷಗಳಿಂದ ನಾವು ಹೋಗ್ತಾ ಇದ್ದೀವಿ, ಅದು ಇಲ್ಲಿಗಲ್ ಆಗ್ತಾ ಇದ್ದೇವೆ. ಒಂದು ಪಟ್ಟಿ ಇರುವಾಗ ಒಂದು ಟ್ರೈನ್ ಹೋಗುವಾಗ ನಮ್ಗೆ ಸಾಧಾರಣ ಆಗ್ತಾ ಇತ್ತು, ಸಮಸ್ಯೆ ಇರ್ಲಿಲ್ಲ. ಈಗ ಎರಡು ಕಡೆ ಎರಡು ಹಳಿ ಉಂಟು, ಮೂರು ಪಟ್ಟಿ ಉಂಟು, ಮತ್ತು ಎರಡು ಕಡೆ ಸಹ ಟ್ರೈನ್ ಹೋಗುವಾಗ ನಾವು ಹೋಗುದು ಕೂಡ ಡೇಂಜರಸ್. ಇಡೀ ಇವರ ಸಮೀಕ್ಷೆ ಪ್ರಕಾರ ಒಂದು ದಿವಸದಲ್ಲಿ ಸಾಧಾರಣ ಇಲ್ಲಿಂದ ಪಾಲ್ಘಾಟ್ನವರೆಗೆ 4-5 ಮಂದಿ ದಿವಸಕ್ಕೆ ಒಂದೊಂದು ಗಂಟೆಗೆ, ಅಂದ್ರೆ ಒಂದು ಅರ್ಧ ಅರ್ಧ ಗಂಟೆಗೆ ಸಾಯ್ತಾ ಇದ್ದಾರೆ ಇದೇ ರೀತಿಯ ರೈಲು ಗಾಡಿ.
ಇಲ್ಲಿ ಬ್ಯಾರಿಕೇಡ್ ಅಂತ ಹೇಳಿದ್ರೆ ಕಾಂಕ್ರೀಟ್ ಹಾಕ್ಲಿಕ್ಕೆ ಮೊನ್ನೆ ಬಂದಿದ್ರು, ಅದು ನಾನು ತಪ್ಪಿಸಿದ್ದೇನೆ, ಈಗ ಸ್ವಲ್ಪ ಹೋಗ್ಲಿ ಅಂತ ಹೇಳಿ. ನನ್ಗೆ ಒಳ್ಳೆ ಸಂಪರ್ಕ ಉಂಟು ರೈಲ್ವೆ ಅಧಿಕಾರಿಗಳು, ಯಾಕಂದ್ರೆ ನಾನು ರೈಲ್ವೆ ಕಾಂಟ್ರಾಕ್ಟ್ ಕೂಡ, ನಾನು ಇಂಜಿನಿಯರ್ ಕೂಡ. ನಾವು UT ಖಾದರ್ ಅವರು ನಾವು ಒಂದ್ಸಲ ಡೆಲ್ಲಿಗೆ ಹೋಗಿ ಇದರ ಬಗ್ಗೆ ಪ್ರಸ್ತಾವನೆ ಮಾಡಿದ್ದೇವೆ ವಾಸ್ಕೋ ಫರ್ನಾಂಡಿಸ್ ಹತ್ರ. ಆವಾಗ ಕೂಡ ನಾವು ಡಬ್ಲಿಂಗ್ ಆಗುವಾಗ ಇದರ ಬಗ್ಗೆ ನಾವು ಹಲವಾರು ಬಾರಿ ವಿನಂತಿ ಮಾಡಿದ್ದೇವೆ. ಇದಕ್ಕೆ ನಮ್ಮ ನಗರಸಭೆ ಸಹ ಒಂದು ರೀತಿಯಲ್ಲಿ ಹೊಣೆಗಾರಿಕೆ ಆಗ್ತಾ ಇದೆ. ಯಾಕಂದ್ರೆ ಒಂದು ಸಲ ಇವರು ಫುಟ್ ಓವರ್ ಬ್ರಿಡ್ಜ್ ಮಾಡ್ಬೇಕಂತ ಹೇಳಿ ನಗರಸಭೆಗೆ ಒಂದು ಲೆಟರ್ ಬಂದಿತ್ತು ರೈಲ್ವೆಯಿಂದ. ಆ ಸಂದರ್ಭದಲ್ಲಿ ನಮ್ಗೆ ಹಣ ಇರಲಿಲ್ಲ ಕೊಡ್ಲಿಕ್ಕೆ, 2 ಕೋಟಿ ಎಷ್ಟು ಆಗ್ತಾ ಇರಬೇಕು, ಅದು ಹಾಗೆ ಅಲ್ಲೇ ಬಿದ್ದು ಹೋಗಿತ್ತು. ಅದರ ನಂತರ ಅದನ್ನು ಫಾಲೋ ಅಪ್ ಮಾಡ್ಲಿಕ್ಕೆ ಯಾರಿಗೆ ಆಗ್ಲಿಲ್ಲ. ಈಗ ಹಲವಾರು ಬಾರಿ ನಾವು ಡಬ್ಲಿಂಗ್ ಆಗುವಾಗ ಇಲ್ಲಿ ಪ್ರತಿಭಟನೆ ನಾವು ಅಲ್ಲಿ ಮಾಡಿದ್ದೇವೆ, ರೈಲ್ವೆ ಟ್ರ್ಯಾಕ್ ಅಲ್ಲಿ ಕೂತ್ಕೊಂಡಿದ್ದೇವೆ, ಅದ್ರ ಮೇಲೆ ಕೇಸ್ ಕೂಡ ಆಗಿದೆ. ಇದು ಒಳ್ಳೆಯ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೇನೆ. ದಯಮಾಡಿ ಇದನ್ನು ಮುಂದುವರಿಸಿಕೊಂಡು ಹೋಗಿ. ಯಾಕಂತ ಹೇಳಿದ್ರೆ ಇಲ್ಲಿ ರೈಲ್ವೆ ಅಲ್ಲ ಎಲ್ಲ ಕೂಡ ಸೇರ್ಬೇಕು ಇದರಲ್ಲಿ, ನಾವು ಒಬ್ಬರಿಂದ ಆಗ್ಲಿಕ್ಕಿಲ್ಲ. ಆದ್ರೆ ಎಲ್ಲ ಆಫೀಸರ್ಗಳ ಪರಿಚಯ ನನಗೆ ಉಂಟು. ಈಗಾಗಲೇ MP ಅವರು ಇದರ ಬಗ್ಗೆ ಗಮನಕ್ಕೆ ತಂದ್ರೆ ಅವರ ಮುಖಾಂತರ, ಅಥವಾ ಈಗ ಸೋಮಣ್ಣನವರು ಮಿನಿಸ್ಟರ್ ಇದ್ದಾರೆ, ಅವರ ಮುಖಾಂತರ ನಮ್ಮ ಕೇಂದ್ರ ಸರ್ಕಾರಕ್ಕೆ ಲೆಟರ್ ಕೊಟ್ರೆ ಬೇಗನೆ ಮಾಡಿಸ್ಬೋದು ಅಂತ ಹೇಳಿ. ಯಾಕಂದ್ರೆ ಇದು ರೈಲ್ವೆ ಬೋರ್ಡ್ನಿಂದ ಆಗುವಂತ ಕೆಲಸ, ಇಲ್ಲಿ ಆಫೀಸರ್ಗಳು ಯಾರು ಮಾಡ್ಲಿಕ್ಕೆ ಆಗುದಿಲ್ಲ. ಮತ್ತೆ ಇದಕ್ಕೆ ಹಣ ತುಂಬಾ ಬೇಕಾಗ್ತದೆ ಸರ್, 3-4 ಕೋಟಿಯಷ್ಟು ಬೇಕಾಗ್ತದೆ. ಮತ್ತು ಒಂದು ಮಾತ್ರ ಹೇಳ್ತೇನೆ, ಈ ರೈಲ್ವೆ ಹಳಿಯ ಬ್ಯಾರಿಕೇಡ್ ಅನ್ನು ಅವರು ತೆಗೆಯುವುದೇ ಇಲ್ಲ. ಯಾರು ತೆಗಿಲಿಕ್ಕೆ ಮುಟ್ಟಿದ್ದಾರೆ ಅವರ ಮೇಲೆ ಕ್ರಿಮಿನಲ್ ಕೇಸ್ ಆಗ್ತದೆ. ಅದರಿಂದ ನಾವು ಯಾರು ಅದ್ರ ಪ್ರಯತ್ನ ಮಾಡ್ಲಿಕ್ಕೆ ಹೋಗುದು ಬೇಡ. ನಾವು ಆದಷ್ಟು ಇದಕ್ಕೆ ಅಂಡರ್ ಪಾಸ್ ಅಥವಾ ಫುಟ್ ಓವರ್ ಬ್ರಿಡ್ಜ್ ಅಂತ ಹೇಳ್ತೇವೆ, ಅದನ್ನು ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ಲಿಕ್ಕೆ ಆಗ್ತದೆ. ಇದು ನಮ್ಮ ಎಲ್ಲ ಪ್ರಯತ್ನದಿಂದ ಒಂದು ವರ್ಷದಲ್ಲಿ ಮಾಡ್ಲಿಕ್ಕೆ ಆಗ್ತದೆ. ಫುಟ್ ಓವರ್ ಬ್ರಿಡ್ಜ್ ಆದ್ರೆ ಒಂದು ವರ್ಷದಲ್ಲಿ ಆಗ್ತದೆ. ಬೇರೆ ಅಂಡರ್ ಪಾಸ್ ಆದ್ರೆ ಸ್ವಲ್ಪ ನೀರಿನ ಸಮಸ್ಯೆ ಆಗ್ತದೆ, ನೀರು ಆಳದಲ್ಲಿ ಇದ್ರೆ ಮಾಡ್ಲಿಕ್ಕೆ ಆಗುದಿಲ್ಲ, ಸ್ಥಳ ಕೂಡ ಸ್ವಲ್ಪ ಸಮಸ್ಯೆ ಉಂಟು. ಆದ್ರಿಂದ ಯಾವುದೇ ವ್ಯವಸ್ಥೆ ಇಲ್ಲಿ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ಇಂಜಿನಿಯರ್ಗಳು ಭರವಸೆ ಕೊಡ್ತಾ ಇದ್ದಾರೆ. ಆದ್ರೆ ನಮ್ಮಲ್ಲಿ ರಾಜಕೀಯ ಶಕ್ತಿ, ರಾಜಕೀಯ ಒಂದು ಅದರಲ್ಲಿ ಸಾವಿರದ ಆ ಸಂದರ್ಭದಲ್ಲಿ 100 ವರ್ಷ ಆಯ್ತು ಮಂಗಳೂರಿಂದ ಈ ಕಡೆ ಸೋಮವಾರ ರೈಲ್ವೆ ಟ್ರೈನ್, ಅದನ್ನು ಈಗ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಒಂದು ಸಮಸ್ಯೆ ಏನಂದ್ರೆ ನಮ್ಮಲ್ಲಿ ಅಲ್ಲಿ ಹತ್ತಿರದಲ್ಲಿ ಒಂದು ಓವರ್ ಬ್ರಿಡ್ಜ್ ಇದೆ, ಹತ್ತಿರದಲ್ಲಿ ಓವರ್ ಬ್ರಿಡ್ಜ್ ಅವರಿಗೆ ಅಲ್ಲಿ ಒಂದು ಟರ್ನ್ ಇದೆ, ಟರ್ನ್ ಆಗುವಾಗ ಅವರಿಗೆ ಕಾಣ್ಲಿಕ್ಕೆ ಆಗುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾನು ನನ್ನ ಸಂಪರ್ಕದಲ್ಲಿ ಇಂಜಿನಿಯರ್ ಹೇಳ್ತಾರೆ, ನಿಮ್ಗೆ ಮಾಡಿಕೊಡ್ಲಿಕ್ಕೆ ಆಗ್ತದೆ, ನೀವು ಒಂದು ಕೇಂದ್ರ ಸರ್ಕಾರದಿಂದ ಅನುಮತಿ ತೆಗೆದುಕೊಂಡು ಬನ್ನಿ, ನಾವು ಖಂಡಿತ ಮಾಡ್ಲಿಕ್ಕೆ ಆಗ್ತದೆ ಅಂತ ಹೇಳಿ ನನಗೆ ಭರವಸೆ ಕೊಟ್ಟಿದ್ದಾರೆ. ಆದ್ರಿಂದ ಈ ಪ್ರಯತ್ನ ನಿಮ್ಮನ್ನು ಮುಂದುವರಿಸಿ ಹೋಗ್ಲಿ. ನಾವು ಕೂಡ ಜವಾಬ್ದಾರಿ, ನಮ್ಮದು ಕೂಡ ತಪ್ಪುಂಟು. ಯಾಕಂದ್ರೆ ನಾನು ಕಳೆದ 20 ವರ್ಷದಿಂದ ನಾನು ಬಜರಂಗೆಲ್ಲ ನಾವೆಲ್ಲ ಮುನ್ಸಿಪಾಲಿಟಿ ಮೆಂಬರ್ ಆಗಿಕೊಂಡು ಇದರ ಬಗ್ಗೆ ಹೋರಾಟ ಕೂಡ ನಾವು ಮಾಡಿದ್ದೇವೆ ಕೌನ್ಸಿಲ್ ಅಲ್ಲಿ. ಆದ್ರೆ ಆ ಪ್ರತಿಫಲ ಸಿಕ್ಕಿಲ್ಲ. ಅದಕ್ಕೆ ನಾನು ಕ್ಷಮೆ ಕೇಳ್ತಾ ಇದ್ದೇನೆ. ನಮ್ಮ ವಿದ್ಯಾರ್ಥಿ ವೃಂದ ಇನ್ನೂ ಕೂಡ ಇದರ ಬಗ್ಗೆ ತುಂಬಾ ಆಸಕ್ತಿ ವಹಿಸಿಕೊಂಡು ಫಾದರ್ನವರು ಇದ್ದಾರೆ, ಎಲ್ಲ ಕೂಡ ದರ್ಗದವರು, ಫಾದರ್ನವರು, ಚರ್ಚ್ನವರು, ದೇವಸ್ಥಾನದವರು, ಇದನ್ನು ಯಾರು ಕೂಡ ವ್ಯಾಪಾರಸ್ಥರು ಸೇರಿಕೊಂಡು ಇದರ ಬಗ್ಗೆ ಇನ್ನೂ ಸಹ ಮುಂದುವರಿಸಿಕೊಂಡು ಹೋಗಿ. ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ಮೊನ್ನೆ ಉದಯವಾಣಿ ಒಳ್ಳೆ ರೀತಿಯ ಆರ್ಟಿಕಲ್ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಪ್ರಶಂಸನೀಯ ಆರ್ಟಿಕಲ್ ಅನ್ನು ಕೊಟ್ಟಿದ್ದಾರೆ, ಒಂದು ಬರವಣಿಗೆ ಕೊಟ್ಟಿದ್ದಾರೆ, ಅದು ಎಲ್ರಿಗೂ ತಲುಪಿದೆ. ಅದ್ರ ಬಗ್ಗೆ ಇನ್ನಷ್ಟು ಕೂಡ ಪತ್ರಿಕೆಯವರು ಆದಷ್ಟು ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡಬೇಕು. ಇದು ಕೇಂದ್ರ ಸರ್ಕಾರಕ್ಕೆ ಮುಟ್ಟಬೇಕು, ಇಲ್ಲಿ ರಾಜ್ಯ ಸರ್ಕಾರಕ್ಕೆ ಅಲ್ಲ, ಕೇಂದ್ರ ಸರ್ಕಾರ ಮುಟ್ಟಬೇಕು. ಆದ್ರಿಂದ ಎಲ್ಲ ಅಧಿಕಾರಿಗಳು ಸಹಿತ ನೋಡಿಕೊಂಡು ಇಂಗ್ಲಿಷ್ ಮಾಧ್ಯಮದವರು ಸಹ, ಟಿವಿ ಮಾಧ್ಯಮದವರು ಸಹ ಇದ್ರ ಬಗ್ಗೆ ವಿಶೇಷವಾಗಿ ಇದನ್ನು ಹೆಚ್ಚು ಪಸರಿಸಬೇಕೆಂದು ನಾನು ಹೇಳಿಕೊಂಡು.
For us to get to the college is very hard because we have to cross the railway gate, and so to cross the railway gate we have to either cross over or bend down to the under the roads to get to the other side. And it has been a hard thing for both the students as well as the elderly people. And I think that the overbridge will be a helpful thing for us as well as the civilians over here, because it's a really hard thing to get to the other side, and it also helps in the trade affairs of the locality, and I think it's a necessity for us. So I hope that all of you will take this into consideration and bring a remedy for this. Thank you.
Ullal ಠಾಣೆಯ ಠಾಣಾಧಿಕಾರಿಯವರಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಸಂಚಾರಿ ವಿಭಾಗದ ಠಾಣಾಧಿಕಾರಿಗಳಿಗೆ ಹಾಗೂ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ನಾವು ಕೃತಜ್ಞತೆಗಳನ್ನು ಸಲ್ಲಿಸ್ತೇವೆ. Thank you one and all.
ವಿದ್ಯಾರ್ಥಿ ಯೂನಿಯನ್ ಇದರ ವತಿಯಿಂದ ನಾವು ಬೃಹತ್ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದೇವೆ. ಇಲ್ಲಿ ಒಳಪೇಟೆ ಹೋಗುವ ರಸ್ತೆಯಲ್ಲಿ ನಮಗೆ ಒಂದು ಮೇಲ್ಸೇತುವೆ ಮಾಡಿಕೊಡ್ಬೇಕೆಂದು ಹಾಗೂ ವಿದ್ಯಾರ್ಥಿಗೆ ಬ್ಯಾಂಕಲ್ಲಿ ಲೋನ್ ಕೊಡುವಲ್ಲಿ ವಿಳಂಬ ಮಾಡ್ತಿದ್ದಾರೆ. ಆದುದರಿಂದ ನಮಗೆ ಸಾರ್ವಜನಿಕರ ತುಂಬ ತೊಂದರೆ ಆಗ್ತಿದೆ. ಸಾರ್ವಜನಿಕ ಹಾಗೂ ವಿದ್ಯಾರ್ಥಿಗಳಿಗೆ ತುಂಬ ತೊಂದರೆ ಆಗ್ತಿದೆ ಇಲ್ಲಿ ಹೋಗುವಾಗ. ಅಲ್ಲಿ ನಮಗೆ ಒಂದು ಸೂಕ್ತವಾಗಿ ಒಂದು ನಮಗೆ ಮೇಲ್ಸೇತುವೆಯನ್ನು ನಿರ್ಮಾಣ ಮಾಡಿ ಅಥವಾ ಅಂಡರ್ ಪಾಸನ್ನು ಮಾಡಿಕೊಡ್ಬೇಕಾಗಿ ನಾವು ಕಳಕಳಿಯಾಗಿ ವಿನಮ್ರ ವಿನಂತಿಯನ್ನು ಮಾಡ್ತೇವೆ.
ಪ ನಿ ಸ ನಿ ಪ ಮ ಗ ಮ ಗ.